ವಿಶ್ವದ ಅಂತ್ಯದ ಚಿಹ್ನೆಗಳಲ್ಲಿ ಒಂದಾದ ಕೀಳರಿಮೆಯ ವ್ಯಾಪಾರಗಳು ಹೆಚ್ಚಾಗುವುದು. ವ್ಯಾಪಾರವು ಕೆಟ್ಟದ್ದೇನೂ ಅಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವ್ಯಾಪಾರ ಮಾಡಿದ್ದಾರೆ. ಸಹಾಬಾಗಳಲ್ಲಿ ಅನೇಕರು ವ್ಯಾಪಾರಿಗಳಾಗಿದ್ದರು. ಅಷ್ಟೇ ಅಲ್ಲ, ಸತ್ಯಸಂಧವಾಗಿ ವ್ಯಾಪಾರ ನಡೆಸುವವರು ನಬಿಗಳು ಮತ್ತು ಶುಹದಾಗಳೊಂದಿಗೆ ಇರುತ್ತಾರೆ ಎಂದು ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಹದೀಸ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ವ್ಯಾಪಾರಗಳು ವ್ಯಾಪಕವಾಗುವುದು, ಅವು ಹೆಚ್ಚಾಗುವುದು ವಿಶ್ವದ ಅಂತ್ಯದ ಚಿಹ್ನೆಗಳಲ್ಲಿ ಒಂದಾಗಿ ಹದೀಸ್ಗಳ ಮೂಲಕ ನಾವು ಕಲಿಯಬಹುದು. ವ್ಯಾಪಾರಗಳು ಹೆಚ್ಚಾಗುವುದು, ವ್ಯಾಪಕವಾಗುವುದು ಎಂದರೆ ಪತ್ನಿ ತನ್ನ ಪತಿಗೆ ವ್ಯಾಪಾರದಲ್ಲಿ ಸಹಾಯ ಮಾಡುವ ಸ್ಥಿತಿಯು ಬಂದಾಗ ಅಂತಿಮ ದಿನ ಸಂಭವಿಸುತ್ತದೆ. ಈ ಹದೀಸ್ನು ವಿವರಿಸುತ್ತಾ ಮಹಾನ್ ಪಂಡಿತರು ವಿವರಿಸುತ್ತಾರೆ, ಹಿಂದಿನದಕ್ಕಿಂತ ಇಂದು ವ್ಯಾಪಾರಗಳು ಹೆಚ್ಚಾಗುತ್ತಿವೆ. ಮೂಲೆ ಮೂಲೆಯಲ್ಲೂ ವ್ಯಾಪಾರವೇ ಇದೆ. ಆಧುನಿಕ ವ್ಯವಸ್ಥೆಗಳನ್ನು ಬಳಸಿ ಸಾಮಾಜಿಕ ಮಾಧ್ಯಮ, ಇಂಟರ್ನೆಟ್ ಮೂಲಕ ವ್ಯಾಪಾರಗಳು ವ್ಯಾಪಕವಾಗುತ್ತಿವೆ. ಷೇರು ಮಾರುಕಟ್ಟೆ ವಿಸ್ತರಿಸುತ್ತಿದೆ. ಪ್ರತಿದಿನವೂ ಹೊಸ ಹೊಸ ವ್ಯಾಪಾರ ಕ್ಷೇತ್ರಗಳತ್ತ ವಿಶ್ವವು ಸಾಗುತ್ತಿದೆ. ಎಷ್ಟರ ಮಟ್ಟಿಗೆಂದರೆ ಪತಿಯ ವ್ಯಾಪಾರದಲ್ಲಿ ಪತ್ನಿಯರು ಸಹಾಯ ಮಾಡುವ ಸ್ಥಿತಿಗಳು ಬರುತ್ತವೆ ಎಂದು ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಇಂದು ಇದನ್ನು ನಾವು ಸ್ಪಷ್ಟವಾಗಿ ಕಾಣಬಹುದು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಭವಿಷ್ಯ ನುಡಿದದ್ದು ಸತ್ಯವಾಗಿ ನನಸಾಗುತ್ತಿದೆ. ವಿಶ್ವವು ತನ್ನ ಅಂತಿಮ ಹಂತಗಳತ್ತ ಕಾಲಿಡುತ್ತಿದೆ ಎಂಬುದರಲ್ಲಿ ಸಂಶಯವಿಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಅನೇಕ ವಿಷಯಗಳು ನನಸಾಗುತ್ತಿವೆ. ಇನ್ನೂ ಕೆಲವು ನನಸಾಗಬೇಕಿದೆ, ಅವು ನಿಶ್ಚಿತವಾಗಿ ನನಸಾಗುತ್ತವೆ. ವಿಶ್ವದ ಅಂತ್ಯವು ಈ ಲೋಕದಲ್ಲಿರುವ ಅತ್ಯಂತ ಕೆಟ್ಟ ಜನರ ಮೇಲೆ ಸಂಭವಿಸುತ್ತದೆ. ಅಲ್ಲಾಹು ತಾಲಾ ಅಂತಹ ದುಷ್ಟರಿಂದ ನಮ್ಮೆಲ್ಲರನ್ನೂ ರಕ್ಷಿಸಲಿ. ವಿಶ್ವದ ಅಂತ್ಯದ ಕೇಡುಗಳಿಂದ ಅಲ್ಲಾಹು ತಾಲಾ ನಮ್ಮನ್ನು ರಕ್ಷಿಸಲಿ. ಆಮೀನ್.